ಭಾರತದಲ್ಲಿ ಹುಡುಗಿಯರಿಗೆ ಮೂವತ್ತು ವರ್ಷ ಆಯ್ತು ಅಂದ್ರೆ ಅವರಿಗೊಂದು ಸರಳವಾದ ಅಪವಾದ ಬರುತ್ತೆ. ಮೂವತ್ತಾಯ್ತು, ಇನ್ನೇನು ಮದ್ವೆ ಆಗ್ತೀಯಾ, ನಿಂಗ್ ಯಾರ್ ಗಂಟ್ ಕೊಡ್ತಾರೆ, ಮುಗೀತು ಇಲ್ಲಿಗೆ ನಿನ್ ಜೀವನ, ಈ ರೀತಿ ಎಲ್ಲ ಮಾತುಗಳು ಕೇಳ್ಬರೋದು ತುಂಬಾನೇ ಸಾಮಾನ್ಯ. ಆದ್ರೆ ಇಂತಹ ಮಾತುಗಳು, ಹಣೆಪಟ್ಟಿಗಳು ಕೇವಲ ಭಾರತದಲ್ಲಿ ಮಾತ್ರ ಅಲ್ಲದೆ ಬೇರೆ ದೇಶಗಳಲ್ಲಿ ಕೂಡ ಕೇಳಿ ಬರುತ್ತೆ. ಇಲ್ಲಿ ಇದಕ್ಕಿಂತ ಕಡಿಮೆ ವಯಸ್ಸು ಅಂದ್ರೆ ಇಪ್ಪತ್ತೇಳು ವರ್ಷ ವಯಸ್ಸಿನ ಯುವತಿಗೂ ಕೂಡ ಈ ರೀತಿಯಲ್ಲಿ ಹೇಳ್ತಾರೆ. ಇದು ಬೇರೆ ಯಾವ ದೇಶನೂ ಅಲ್ಲ, ನಮ್ಮ ಪಕ್ಕದಲ್ಲೇ ಇರುವ ದೇಶ. ಹೌದು, ನಾವು ಈಗ ಹೇಳ್ತಾ ಇರೋದು ಚೀನಾ ದೇಶದ ಬಗ್ಗೆ. ಇಲ್ಲಿ ಯುವತಿಯರಿಗೆ ಇಪ್ಪತ್ತೇಳು ವರ್ಷ ತುಂಬಿದ್ರೆ ಅವರು ಮದುವೆ ಆಗೋಕ್ಕಲ್ಲ, ಬಾಯ್ ಫ್ರೆಂಡ್ ಮಾಡ್ಕೊಳ್ಳೋದಕ್ಕೂ ಅರ್ಹತೆ ಇಲ್ಲ ಎಂಬ ಹಣೆಪಟ್ಟಿಯನ್ನ ಕೊಡ್ತಾರೆ. ಇದಕ್ಕೆ ಲೆಫ್ಟ್ ಓವರ್ ಅಂತ ಕರೀತಾರೆ. ಚೀನಾದಲ್ಲಿ ಇಪ್ಪತ್ತೇಳು ವರ್ಷ ತಲುಪಿದ ಮದುವೆಯಾಗದ ಹುಡುಗಿಯರನ್ನ ಹೇಗೆ ನೋಡ್ತಾರೆ ಅಂದ್ರೆ, ನಮ್ಮ ದೇಶದಲ್ಲಿ ಮೂವತ್ತೈದು ವರ್ಷ ಆದ್ರೂ ಮದುವೆಯಾಗದೆ ಇರೋ ಮಹಿಳೆಯರನ್ನ ಯಾವ ರೀತಿ ನೋಡ್ತಾರೋ ಅಲ್ಲಿ ಇಪ್ಪತ್ತೇಳು ವರ್ಷದ ಯುವತಿಯರನ್ನ ಆ ರೀತಿಯಲ್ಲಿ ನೋಡ್ತಾರೆ. ಹೀಗಾಗಿಯೇ ಚೀನಾ ದೇಶದ ಪೋಷಕರು ತಮ್ಮ ಹೆಣ್ಣು ಮಕ್ಕಳನ್ನ ಡೇಟಿಂಗ್ ಮಾಡೋಕೆ ಸ್ವತಂತ್ರವಾಗಿ ಬಿಡ್ತಾರೆ. ಕಾರಣ, ವಯಸ್ಸಿನೊಳಗೆ ಅವರು ಒಂದು ಸರಿಯಾದ ಜೊತೆಗಾರರನ್ನ ಹುಡುಕಿಕೊಳ್ಳಲಿ ಅಂತ. ಇಪ್ಪತ್ತೇಳು ವರ್ಷ ಆಗ್ತಾ ಇದೆ ಅಂದ್ರೆ ಸಾಕು, ಚೀನಿ ದೇಶದ ಯುವತಿಯರು ಒಂದು ಒತ್ತಡಕ್ಕೆ ಬೀಳ್ತಾರೆ. ನನ್ಗಿನ್ನೂ ಯಾವ ಬಾಯ್ ಫ್ರೆಂಡ್ ಇಲ್ಲ, ಒಂದು ವೇಳೆ ನಾನು ಇಪ್ಪತ್ತೇಳು ದಾಟಿದ್ರೆ ನನ್ನ ಮದುವೆ ಎಂಬ ಕನಸು ಕೂಡ ನನ್ಸಾಗೋದೇ ಇಲ್ಲ ಎಂಬ ಖಿನ್ನತೆಗೆ ಜಾರುವಷ್ಟು ಮಾನಸಿಕವಾಗಿ ಒತ್ತಡಕ್ಕೆ ಒಳಗಾಗ್ತಾರೆ. ಈ ಒಂದು ಒತ್ತಡಕ್ಕೆ ಇನ್ನೊಂದು ಪ್ರಮುಖ ಕಾರಣ ಅಂದ್ರೆ, ಚೀನಾದಲ್ಲಿ ಬಹುತೇಕ ಯುವತಿಯರು ಆರ್ಥಿಕವಾಗಿ ಸ್ವತಂತ್ರವಾಗಿರ್ತಾರೆ, ಆದ್ರೆ ಜೊತೆಗೆ ಸಿಂಗಲ್ ಆಗಿಯೂ ಕೂಡ ಇರ್ತಾರೆ. ಕಾರಣ, ನಾನೇ ನನ್ನ ಜೊತೆಗಾರರನ್ನ ಹುಡುಕಿಕೊಳ್ತೀನಿ ಎಂಬ ಭರವಸೆಯೊಂದಿಗೆ ಇರ್ತಾರೆ. ಹೀಗೆ ಒಂಟಿಯಾಗಿರುವ ಹಾಗೂ ಯಾವುದೇ ಜೊತೆಗಾರನಿಲ್ಲದ ಯುವತಿಯರಿಗೆ ಶೆಂಗು ಎಂದು ಕರೀತಾರೆ. ಇದರ ಅರ್ಥ ಲೆಫ್ಟ್ ಓವರ್ ಅಂತ, ಅಂದ್ರೆ ಎಲ್ಲ ಮುಗೀತು ಅಂತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.